ಸಾನಿಧ್ಯ ತನ್ನ ಬಾಲ್ಯದ ಬಗ್ಗೆ, ಬಾಲ್ಯದಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟೆ, ತುತ್ತು ಅನ್ನಕ್ಕಾಗಿ ಎಷ್ಟೆಲ್ಲ ನೋವು ಅವಮಾನ ಪಟ್ಟೆ, ಅಜ್ಜಿ ಇರೋವರೆಗೂ ಎಲ್ಲವೂ ಚೆನ್ನಾಗಿತ್ತು, ಮುದ್ ಮುದ್ದಾಗಿ ಮಾತಾಡ್ಕೊಂಡು ಕಾಲೋನಿಯಲ್ಲಿ ಎಲ್ರ ಮನೆಯಲ್ಲೂ ಕೈ ತುತ್ತು ತಿಂದು ಬೆಳೆದೆ, ಅಜ್ಜಿ ನನ್ನನ್ನ ಬಿಟ್ಟು ಹೋದ್ಮೇಲೆ ಕಷ್ಟ ಆಗಿದ್ದು, ಮುದ್ದು ಗೊಂಬೆ ಆಗಿದ್ದ ನಾನು ರೌಡಿ ರಂಗಮ್ಮ ರಂಗಿಲ ರಾಣಿ ಆಗಿದ್ದು ಹೇಗೆ ಅಂತ ಎಲ್ಲವನ್ನ ಧಾತ್ರಿ ಮತ್ತೆ ಅನಿಕೇತ್ ಹತ್ರ ಹೇಳ್ತಾಳೆ. ಮಧ್ಯಾಹ್ನ ಮನೆ ಎಲ್ಲರ ಜೊತೆ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ನಗ್ತಾ ಎಲ್ಲರನ್ನ ನಗಿಸ್ತಾ ಭರ್ಜರಿ ಊಟ ಮಾಡ್ತಾರೆ ಸಾನ್ನಿಧ್ಯ ಮತ್ತೆ ಅವಳ ಗ್ಯಾಂಗ್. ಸಾನು ಕೂಡ ಮಕ್ಳ ಜೊತೆ ಸ್ವಲ್ಪ ಹೊತ್ತು ಮಲ್ಗೋಕೆ ಮಕ್ಕಳ ರೂಮಿಗೆ ಹೋಗ್ತಾಳೆ. ಶ್ಯಾಮ್ ಸುಂದರ್ ಸಂಜೆ ಆಫೀಸಿನಿಂದ ಮನೆಗ್ ಬಂದು ಫ್ರೆಶ್ ಆಗಿ ಟೀ ಕುಡಿತಾ ಎಲ್ರ ಜೊತೆ ಮಾತಾಡಿ ಸಾನ್ನಿಧ್ಯ ಮತ್ತೆ ಮಕ್ಳು ಎಲ್ಲಿ ಅಂತ ವಿಚಾರಿಸ್ತಾರೆ. ಆಗ ಧಾತ್ರಿ ಸಾನ್ನಿಧ್ಯ ಮಕ್ಳ ಜೊತೆ ರೂಮಲ್ಲಿ ಇದ್ದಾಳೆ ಅಂತ ಹೇಳ್ತಾಳೆ. ಅವಳನ್ನ ನನ್ನ ಆಫೀಸ್ ರೂಮ್ಗೆ ಬರೋಕೆ ಹೇಳು ಅಂತ ಹೇಳಿ, ರಾಮ್ ನೀನು ಬಾ, ನಿನ್ ಜೊತೆ ಕೂಡ ಮಾತಾಡ್ಬೇಕು ಅಂತ ಹೇಳಿ ಆಫೀಸ್ ರೂಮ್ಗೆ ಹೋಗ್ತಾರೆ. ಧಾತ್ರಿ ಹೋಗಿ ಸಾನ್ನಿಧ್ಯಗೆ ದೊಡ್ಡಪ್ಪ ಕರೀತಿದ್ದಾರೆ, ಆಫೀಸ್ ರೂಮ್ಗೆ ಬರೋಕ್ ಹೇಳಿದ್ರು ಅಂತ ಹೇಳ್ತಾಳೆ. ಅಲ್ಲಿ ಕೊನೆಯಲ್ಲಿ ಇದೆಯಲ್ಲ ಅದೇ ಆಫೀಸ್ ರೂಮ್ ಅಂತ ಧಾತ್ರಿ ಹೇಳಿದ್ರೆ ಅದಕ್ಕೆ ಸಾನ್ನಿಧ್ಯ ಸರಿ ಮುಖ ತೊಳ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಾತ್ರೂಮ್ಗೆ ಹೋಗಿ ಮುಖ ತೊಳೆದು ಬರೋಷ್ಟ್ರಲ್ಲಿ ಧಾತ್ರಿ ಟೀ ತಂದ್ಕೊಡ್ತಾಳೆ. ಹೋಗು ಅಲ್ಲೇ ಹೋಗಿ ಕುಡಿ ಅಂತ ಮಕ್ಳನ್ನ ಗಾರ್ಡನ್ಗೆ ಕರ್ಕೊಂಡು ಹೋಗ್ತಾಳೆ ಧಾತ್ರಿ. ಇತ್ತ ಸ್ವಲ್ಪ ಹಿಂಜರಿಕೆ ಭಯದಿಂದಲೇ ಶ್ಯಾಮ್ ಸುಂದರ್ ಅವರ ಆಫೀಸ್ ರೂಮ್ನ ಬಾಗ್ಲು ತಟ್ತಾಳೆ ಸಾನ್ನಿಧ್ಯ. ಆಗ ಬಾರಮ್ಮ ಸಾನ್ನಿಧ್ಯ ಅಂತ ಕರೀತಾರೆ ಶ್ಯಾಮ್ ಪ್ರಸಾದ್. ಅಷ್ಟರಲ್ಲೇ ರಾಮ್ ಪ್ರಸಾದ್ ಕೂಡ ಬರ್ತಾರೆ. ಆಗ ಕೂತ್ಕೋ ರಾಮ್, ಕೂತ್ಕೋ ಸಾನ್ನಿಧ್ಯ ಅಂತ ಸೋಫಾ ಕಡೆ ತೋರಿಸ್ತಾರೆ. ಇಬ್ರು ಕುಳಿತ್ಕೊಂಡ ನಂತರ ಸಾನು ಪುಟ್ಟಿ, ಸಂಕೋಚ ಪಡ್ಬೇಡ ಮಗ್ಳೇ, ಇದು ನಿನ್ನದೇ ಮನೆ, ಏನೇ ಇದ್ರೂ ನೇರವಾಗಿ ಹೇಳು, ನೀನು ಕೂಡ ಈ ಮನೆಯಲ್ಲಿ ಒಬ್ಳು, ಏನೇ ಪ್ರಶ್ನೆ ಇದ್ರೂ ಕೇಳು ಮಗ್ಳೇ, ನೀನು ಬೇರೆ ಅಲ್ಲ, ಧಾತ್ರಿ ಬೇರೆ ಅಲ್ಲ ಅಂತ ಹೇಳ್ತಾರೆ. ಆಗ ಸರಿ ಅಂಕಲ್ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಈಗ ನಿನ್ನನ್ನ ಕರ್ಸಿದ್ದು ಮಕ್ಳ ಬಗ್ಗೆ ಮಾತಾಡೋದಕ್ಕೆ. ನೋಡಮ್ಮ ಸಾನು, ಮಕ್ಳನ್ನ ನಮ್ದೇ ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಸೇರ್ಸೋಣ ಅಂತ, ಅಲ್ಲಿದ್ರೆ ಚೆನ್ನಾಗಿ ಓದ್ತಾರೆ, ತುಂಬಾ ದೂರ ಕೂಡ ಇಲ್ಲ, ನಿನ್ಗೆ ಯಾವಾಗ ಬೇಕಾದ್ರೂ ಹೋಗಿ ನೋಡ್ಕೊಂಡು ಬರಬಹುದು, ಅಥವಾ ಶನಿವಾರ ಭಾನುವಾರ ಅವರನ್ನ ಇಲ್ಲಿಗೆ ಕರ್ಕೊಂಡು ಬರಬಹುದು, ಯೋಚನೆ ಮಾಡಿ ಹೇಳು. ಮತ್ತೆ ನೀನು ಮುಂದೆ ಓದ್ತೀನಿ ಅಂದ್ರೆ ಧಾತ್ರಿ ಜೊತೆ ನಿನ್ನನ್ನ ಕೂಡ ಕಾಲೇಜ್ಗೆ ಸೇರ್ಸೋಣ, ಅಥವಾ ಕೆಲ್ಸ ಮಾಡ್ತೀನಿ ಅಂದ್ರೆ ನಮ್ ಆಫೀಸ್ನಲ್ಲೇ ಕೆಲ್ಸ ಮಾಡಬಹುದು, ಇಲ್ಲ ಅಂದ್ರೆ ಕಂಪ್ಯೂಟರ್ ಕಲಿತೀನಿ ಅಂದ್ರೂ ನನಗೆ ಒಪ್ಗೆ, ನಿನ್ನ ಆಸೆಯೇ ನನ್ ಆಸೆ ಕಣಮ್ಮ, ರಾಮ್, ನೀನೇನ್ ಹೇಳ್ತೀಯಾ ಅಂತ ಇಬ್ರನ್ನ ಕೇಳ್ತಾರೆ ಶ್ಯಾಮ್. ನೀನು ಹೇಳ್ತಾ ಇರೋದು ಸರಿ ಇದೆ ಅಣ್ಣ, ಸಾನು ಪುಟ್ಟಿ ನಮ್ಮನೆ ಮಗಳು, ಅವಳು ನಗ್ತಾ ಇದ್ರೆ ಸಾಕು ಅಂತ ಹೇಳ್ತಾರೆ ರಾಮ್. ಇಬ್ಬರ ಮಾತುಗಳನ್ನ ಕೇಳ್ತಾ ಕುಳಿತ ಸಾನ್ನಿಧ್ಯ ತಲೆಯಲ್ಲಿ ಪ್ರಶ್ನೆಗಳ ಸರಮಾಲೆ. ಸಾನು ಪುಟ್ಟಿ, ನೀನು ಏನ್ ಹೇಳ್ತೀಯ ಅಂತ ಕೂಗ್ತಾ ಇದ್ರು ತನ್ನ ಯೋಚನೆಯಲ್ಲೇ ಕಳೆದು ಹೋದ ಸಾನ್ನಿಧ್ಯನ ಪಕ್ಕದಲ್ಲೇ ಇದ್ದ ರಾಮ್ ಅವಳ ಭುಜ ತಟ್ಟಿ ಎಚ್ಚರಿಸ್ತಾರೆ. ಗಾಬರಿಯಿಂದ ಹಾ ಅಂಕಲ್ ಹೇಳಿ ಅಂತ ಕೇಳಿದಾಗ, ನಾನಲ್ಲಮ್ಮ, ನೀನು ನಿನ್ ಅಭಿಪ್ರಾಯ ಹೇಳು ಅಂತ ಕೇಳ್ತಾರೆ. ಆಗ ಸಾನ್ನಿಧ್ಯ, ಅಂಕಲ್ ತಪ್ಪು ತಿಳಿಬೇಡಿ, ಮೊದ್ಲು ನನ್ನ ಪ್ರಶ್ನೆಗೆ ಉತ್ತರ ಹೇಳಿ, ಆಮೇಲೆ ನಾನು ನನ್ನ ಅಭಿಪ್ರಾಯವನ್ನ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಸರಿ ಕೇಳಮ್ಮ ಅಂತ ಶ್ಯಾಮ್ ಹೇಳ್ತಾರೆ. ಅಂಕಲ್, ಸುನಂದಮ್ಮ ಅಜ್ಜಿ ನಿಮ್ಗೆ ಹೇಗ್ ಪರಿಚಯ? ಅಜ್ಜಿಗೂ ನಿಮ್ಗೂ ಏನ್ ಸಂಬಂಧ? ನೀವ್ ಯಾಕೆ ಇಷ್ಟು ವರ್ಷ ನಮ್ಮನ್ನ ನೋಡೋಕೆ ಬರ್ಲಿಲ್ಲ? ಅಜ್ಜಿ ಸತ್ತಾಗ ಕೂಡ ಮತ್ತೆ ನಿಮ್ಗೆ ನನ್ನ ಅಪ್ಪ ಅಮ್ಮನ್ ಬಗ್ಗೆ ಏನಾದ್ರೂ ಗೊತ್ತಾ? ಅವ್ರು ಯಾಕೆ ನನ್ನನ್ನ ಅನಾಥೆ ಮಾಡಿದ್ರು? ನಾನು ಅವರಿಬ್ರಿಗೂ ಅಷ್ಟು ಬೇಡವಾದ ಮಗುನ, ಅಥವಾ ಅವರಿಬ್ರು ಬದುಕಿಲ್ವಾ? ನನ್ನ ಅಪ್ಪ ಅಮ್ಮನಿಗೂ ನಿಮ್ಗೂ ಏನ್ ಸಂಬಂಧ ಎಂದು ಸಾನ್ನಿಧ್ಯ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳೋವಾಗ ಶ್ಯಾಮ್ ಮತ್ತೆ ರಾಮ್ ಇಬ್ರು ಮುಖ ಮುಖ ನೋಡ್ಕೊಳ್ತಾರೆ. ಶ್ಯಾಮ್ ಸುಂದರ್ಗೆ ಉಸಿರು ಕಟ್ಟಿದ ಅನುಭವ. ಉಗ್ಳು ನುಂಗಿ, ಅದು ಅದು ಸಾನ್ನಿಧ್ಯ ಪುಟ್ಟಿ, ನೀನು ನನ್ನ ಪ್ರಾಣ ಸ್ನೇಹಿತ ಸುಮಂತ್ ಮಗಳು. ಅವನು ಆಕ್ಸಿಡೆಂಟ್ ಆಗಿ ಸತ್ತಾಗ ನಾನೇ ನಿನ್ನನ್ನ ಸುನಂದಮ್ಮನ ಹತ್ರ ಬಿಟ್ಟಿದ್ದು. ಸುನಂದಮ್ಮ ನಮ್ಮ ದೂರದ ಸಂಬಂಧಿ, ಅದಕ್ಕೆ ನಿನ್ನನ್ನ ಅವರ ಹತ್ರ ಇಟ್ಟು ಬೆಳೆಸ್ದೆ. ಪ್ರತಿ ವಾರ ಅಥವಾ ಹದಿನೈದು ದಿನಕ್ಕೊಂದ್ಸಲ, ತಿಂಗ್ಳಿಗೊಮ್ಮೆ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ ಮಗಳೇ. ಆದ್ರೆ ನನ್ನ ದುರದೃಷ್ಟಕ್ಕೆ ನನ್ನ ತಂದೆಗೆ ಹುಷಾರ್ ತಪ್ಪಿ ಅವರು ತೀರ್ಕೊಂಡಾಗ ಎರಡು ಮೂರು ತಿಂಗಳು ನಾನು ಬೆಂಗಳೂರಿಗೆ ಬರ್ಲಿಲ್ಲ. ಅದೇ ಸಮಯಕ್ಕೆ ಸುನಂದಮ್ಮ ಕೂಡ ನಮ್ಮನ್ನ ಬಿಟ್ಟು ಹೋಗಿದ್ದು. ನಾನು ಮತ್ತೆ ಬೆಂಗಳೂರಿಗೆ ಬರೋ ಅಷ್ಟರಲ್ಲಿ ನೀನು ನಿನ್ನ ಹಳೆ ಕಾಲೋನಿ ಖಾಲಿ ಮಾಡಿ ಬೇರೆ ಕಡೆಗೆ ಹೋಗಿದ್ದೆ. ಅಲ್ಲಿದ್ದವ್ರನ್ನೆಲ್ಲ ವಿಚಾರಿಸ್ದೆ, ಆದ್ರೆ ಎಲ್ಲರೂ ಕೂಡ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾನೆ ಹೇಳಿದ್ರು. ತುಂಬಾ ಕಡೆ ಹುಡುಕ್ತೆ ನಿನ್ನನ್ನ. ಇಷ್ಟು ವರ್ಷ ನೀನು ಸಿಗ್ಲಿಲ್ಲ ಅಂತ ಎಷ್ಟು ಕೊರ್ಗಿದೀವಿ ಗೊತ್ತಾ? ಎಷ್ಟು ದೇವ್ರ ಹತ್ರ ಬೇಡ್ಕೊಂಡಿದ್ನೋ ಗೊತ್ತಿಲ್ಲ ಪುಟ್ಟಿ. ನಿನ್ನನ್ನ ಹುಡುಕ್ತೆ ಇರೋ ಜಾಗವೇ ಇಲ್ಲ. ಸಾನು ಪುಟ್ಟ, ಆ ದೇವ್ರ ದಯೆಯಿಂದ ಮೊನ್ನೆ ನನ್ಗೆ ಸಿಕ್ಕಿದ್ದು ನೀನು. ನಿನ್ನ ಕತ್ತಲ್ಲಿ ಇದ್ದ ಸರದಿಂದ ನಿನ್ನ ಗುರುತು ಸಿಕ್ಕಿದ್ದು ನನಗೆ. ಆವತ್ತು ನಮ್ಮಿಬ್ಬರ ಸ್ನೇಹದ ಸಂಕೇತವಾಗಿ ನಾನು ಮತ್ತೆ ಸುಮಂತ್ ಒಂದೇ ತರದ ಸರ ಹಾಕೊಂಡಿದ್ವಿ. ಅದೇ ಸಹಾಯ ಮಾಡಿದ್ದು ನಿನ್ನ ಕಂಡ್ಹಿಡಿಯೋಕೆ. ನಿನ್ನನ್ನ ಸುನಂದಮ್ಮನ್ ಹತ್ರ ಬಿಟ್ಟು ಬರ್ಬೇಕಾದ್ರೆ ನನ್ನ ಕತ್ನಲ್ಲಿ ಇದ್ದ ಸರನ ನಿನ್ನ ಕತ್ತಿಗೆ ಹಾಕಿದ್ದು. ಈ ರೀತಿ ಉಪಯೋಗಕ್ಕೆ ಬಂತು. ಇದಕ್ಕಿಂತ ಹೆಚ್ಚು ನನ್ನನ್ನ ಏನು ಕೇಳ್ಬೇಡ ಮಗಳೇ. ಸಮಯ ಬಂದಾಗ ನಿನಗೆ ಎಲ್ಲ ಗೊತ್ತಾಗತ್ತೆ. ದಯವಿಟ್ಟು ನನ್ನನ್ನ ಕ್ಷಮಿಸಮ್ಮ.
ನೀನು ನಿನ್ನ ಅಜ್ಜಿ ಸತ್ತ ಮೇಲೆ ತುಂಬಾ ಕಷ್ಟ ಅನುಭವಿಸಿದ್ಯಾ ಅಂತ ಗೊತ್ತು ಮಗ್ಳೇ, ದಯವಿಟ್ಟು ಈ ನಿನ್ನ ಪಾಪಿ ಅಂಕಲ್ನ ಕ್ಷಮಿಸ್ಬಿಡು. ನನ್ನ ಗೆಳೆಯ ಮತ್ತೆ ಸುನಂದಮ್ಮನಿಗೆ ಕೊಟ್ಟ ಮಾತನ್ನ ತಪ್ಪಿದೀನಿ, ನೀನು ಕ್ಷಮಿಸಿದೀನಿ ಅಂದ್ರೆ ಅವರು ಕೂಡ ಕ್ಷಮಿಸ್ತಾರೆ ಅಂತ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಕೇಳ್ತಾರೆ ಶ್ಯಾಮ್. ಆಗ ಸಾನ್ನಿಧ್ಯ, ಅಂಕಲ್ ಅದು ನನ್ನ ಅಮ್ಮ, ಅಮ್ಮ ಯಾರು ಅಂತ ಮೆಲ್ಲಗೆ ಕಣ್ ತುಂಬಿಕೊಳ್ತಾಳೆ ಸಾನ್ನಿಧ್ಯ. ಆಗ ಶ್ಯಾಮ್ ಅವರು, ಕ್ಷಮಿಸು ಮಗ್ಳೇ, ಈಗ ನಾನು ಏನು ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ, ಕ್ಷಮಿಸ್ಬಿಡು ಸಾನು ಪುಟ್ಟ, ಮಕ್ಳು ಮತ್ತೆ ನಿನ್ನ ಓದು ಅಥವಾ ಕೆಲ್ಸದ ಬಗ್ಗೆ ಯೋಚಿಸಿ ಹೇಳು ಅಂತ ಅಲ್ಲಿಂದ ಹೊರಟು ಹೋಗ್ತಾರೆ ಶ್ಯಾಮ್. ಕದ್ದು ಮುಚ್ಚಿ ಚೂರೇ ಚೂರು ಕಣ್ಬಿಟ್ಟು ಎಲ್ಲರನ್ನ ಎಲ್ಲಿ ಬಚ್ಚಿಟ್ಕೊಂಡ್ರು ಅಂತ ನೋಡ್ಕೊಂಡೆ ಇಲ್ಲಿಂದಾನೆ ಅವರ ಹೆಸರನ್ನ ಕೂಗಿ ಕೂಗಿ Sushant out, Dhatri out, Chintu out ಅಂತ ಎಲ್ಲರನ್ನ ಔಟ್ ಮಾಡ್ತಾಳೆ ಸಾನ್ನಿಧ್ಯ. ಅವಳಿಗೆ ಸಪೋರ್ಟ್ ಮಾಡಿದ್ದು ಅಜ್ಜಿ ಮತ್ತೆ ಶ್ಯಾಮ್. ಯಾರ್ಯಾರು ಎಲ್ಲೆಲ್ಲಿ ಬಚ್ಚಿಟ್ಕೊಂಡ್ರು ಅಂತ ಕೈ ಸನ್ನೆ ಮಾಡಿ ತೋರಿಸ್ತಿದ್ರಾದ್ರು ಹೀಗೆ ಎಲ್ಲರನ್ನ ಔಟ್ ಮಾಡಿ ಕೊನೆಗೆ ಅವಳೇ ಗೆದ್ದಿದ್ದು. ಕಣ್ಣ ಮುಚ್ಚಾಲೆ ಮುಗಿದ್ಮೇಲೆ ಎಲ್ಲ ಕುಳಿತುಕೊಂಡು ಅಂತ್ಯಾಕ್ಷರಿ ಶುರು ಮಾಡಿದ್ರು. ಚಿಕ್ಕವರೆಲ್ಲ ಈಗಿನ ಕಾಲದ ಹಾಡುಗಳನ್ನ ಹಾಡಿದ್ರೆ ದೊಡ್ಡವರೆಲ್ಲ ಹಳೆ ಸಾಂಗ್ಗಳನ್ನ ಹಾಡ್ತಾ ಇದ್ರು. ಹೀಗೆ ಸಮಯ ಸರಿದಿದ್ದೇ ಗೊತ್ತಾಗ್ಲಿಲ್ಲ. ಆಗ ಎಲ್ಲರೂ ಮನ್ಸಲ್ಲಿ ಅಂದುಕೊಂಡಿದ್ದು ಒಂದೇ, ಸಂಕೇತಿದ್ದಾಗ ಮನೆ ಹೇಗೆ ಲವಲವಿಕೆಯಿಂದ ಇರ್ತಾ ಇತ್ತು, ಈಗ ಕೂಡ ಅದೇ ತರಹ ಸಾನ್ನಿಧ್ಯ ಮತ್ತೆ ಮಕ್ಕಳಿಂದ ಇದೆ ಅಂತ. ಆಟವನ್ನೆಲ್ಲ ಮುಗಿಸಿ ಎಲ್ರು ಊಟ ಮಾಡಿ ತಮ್ ತಮ್ ರೂಮ್ಗೆ ಹೋಗಿ ಮಲ್ಕೊಳ್ತಾರೆ. ಎಲ್ರು ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು. ಎಲ್ರಿಗೂ ಸಾನ್ನಿಧ್ಯ ಅಚ್ಚು ಮೆಚ್ಚಿನ ಹುಡುಗಿ ಆದ್ಲು. ಅಜ್ಜಿಗಂತೂ ತುಂಬಾ ತುಂಬಾ ಇಷ್ಟ ಆಗಿದ್ದಾಳೆ ನಮ್ ಸಾನು. ಇನ್ನು ಸುಶಾಂತ್ ಅಂತೂ ಕನ್ಸ್ ಕಾಣ್ತಿದ್ದಾನೆ ಮುಂದಿನದ್ರ ಅರಿವಿಲ್ದೆ. ಎಲ್ರು ಖುಷಿಯಾಗಿ ನಗ್ನಗ್ತಾ ಈ ದಿನ ಎಷ್ಟು ಚೆನ್ನಾಗಿತ್ತು ಅಂತ ಸಂತೋಷದಿಂದ ಮಲಗ್ತಾರೆ. ಇತ್ತ ಬೆಂಗಳೂರಿನಲ್ಲಿ ಸಂಕೇತ್ ಎರಡು ಪ್ರಮುಖ ಕೇಸ್ ಬಗ್ಗೆ ತುಂಬಾನೇ ತಲೆ ಕೆಡಿಸ್ಕೊಂಡಿದ್ದ. ಅದರಂತೆ ಎರಡು ಟೀಮ್ ರಚಿಸಿ ಯಾರ್ಯಾರು ಏನೇನು ಮಾಡ್ಬೇಕು ಅಂತ ಹೇಳಿ ಸ್ಮಗ್ಲಿಂಗ್ ಗ್ಯಾಂಗ್ ನ ಹಿಡಿಯೋದಕ್ಕೆ ಒಂದು ಟೀಮ್ ನೇಮಿಸಿ, ಇನ್ನೊಂದು ಟೀಮ್ನ ಕೊಲೆ ಬಗ್ಗೆ ತನಿಖೆ ನಡೆಸೋಕೆ ನೇಮಿಸಿ ಅವೆರಡಕ್ಕೂ ಅವನ ಮುಂದಾಳತ್ವದಲ್ಲಿ ಕಾರ್ಯಾಚರಣೆಯನ್ನ ಶುರು ಮಾಡಿದ್ದ. ಅದಕ್ಕೆ ತಕ್ಕಂತ ಇನ್ಫಾರ್ಮೇಶನ್ ಮೇಲೆ ಹೋಗಿ ಅಟ್ಯಾಕ್ ಮಾಡಿದ್ರೆ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ರು ಆ ಗ್ಯಾಂಗ್ಗಳು. ಅದಕ್ಕಾಗಿ ಈ ಸಲ ಟೀಮ್ ಮಾಡ್ಕೊಂಡು ಇನ್ಫಾರ್ಮೇಶನ್ ಸಿಗ್ತಾ ಇದ್ದಂತೆ ಅವರು ಹೇಳಿದ ಜಾಗದ ಇನ್ಫಾರ್ಮೇಶನ್ ಬಿಟ್ಟು ಬೇರೆ ಮೂರ್ ಮೂರ್ ಕಡೆಯಿಂದ ಅಟ್ಯಾಕ್ ಮಾಡಿ ರೆಡ್ ಹ್ಯಾಂಡ್ ಆಗಿ ಸ್ಮಗ್ಲಿಂಗ್ ಗ್ಯಾಂಗ್ನ ಹಿಡಿಯುವಲ್ಲಿ ಯಶಸ್ವಿ ಆಗ್ತಾರೆ ಸಂಕೇತ್ ಅಂಡ್ ಟೀಮ್. ಮತ್ತೊಂದು ಕಡೆ ಕೊಲೆ ಕೇಸಲ್ಲೂ ಕೂಡ ಎಲ್ಲಾ ತನಿಖೆ ನಡೆಸಿದ್ರು ಕೂಡ ಯಾವುದೇ ಸುಳಿವು ಸಿಗ್ಲಿಲ್ಲ. ಆದ್ರೂ ಅದನ್ನ ಚಾಲೆಂಜಿಂಗ್ ಆಗಿ ತಗೊಂಡ ಸಂಕೇತ್ ಅಂಡ್ ಟೀಮ್.
ಬೆನ್ನು ಹತ್ತಿ ಹೊರಟಿದ್ದು ಲವ್ ಮಾಡು ಅಂತ ಹಿಂಸೆ ಕೊಟ್ಟು ಕೊನೆಗೆ ಅವಳು ಒಪ್ಪದಿದ್ದಾಗ ಅವಳನ್ನ ಕೊಲೆ ಮಾಡಿದ್ದ ಕೇಸ್ ಬಗ್ಗೆ. ಒಂದು ವಾರದ ಸಿಸಿಟಿವಿ ಚೆಕ್ ಮಾಡಿದಾಗ ಡೈಲಿ ಅದೇ ಸಮಯಕ್ಕೆ ಬಂದು ಅವಳ ಜೊತೆ ಅವನು ಮಾತಾಡಿರೋದು, ಫ್ರೆಂಡ್ಸ್ಗಳು ನೀಡಿದ ಮಾಹಿತಿಯ ಆಧಾರದ ಮೇಲೆ ಅವನನ್ನ ಹುಡುಕ ಹೊರಟ ಅವರಿಗೆ ಅವನು ಸಿಕ್ಕಿದ್ದು ತಮಿಳ್ನಾಡಿನಲ್ಲಿ. ಅಂತೂ ಅವನನ್ನ ಹಿಡಿದು ಕೊಲೆಯಾದ ಹುಡುಗಿಯ ಆತ್ಮಕ್ಕೆ ಶಾಂತಿ ಸಿಗುವಂತೆ ಮಾಡಿದ್ದು ಸಂಕೇತ್ ಅಂಡ್ ಟೀಮ್. ಎರಡು ಕೇಸ್ಗಳನ್ನ ಯಶಸ್ವಿಯಾಗಿ ಮುಗಿಸಿ ನೆಮ್ಮದಿಯ ನಿದ್ರೆಗೆ ಜಾರ್ತಾನೆ ಸಂಕೇತ್. ಬೆಳಗ್ಗೆ ಬೇಗನೆ ಎದ್ದು ಜಾಗಿಂಗ್ ಮುಗಿಸಿ ಜಿಮ್ಮಲ್ಲಿ ವರ್ಕೌಟ್ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದು ಡಾರ್ಲಿಂಗ್ ತಿಂಡಿ ಕೊಡಿ ಅಂತ ಟೇಬಲ್ನಲ್ಲಿ ಕುಳಿತು ತಿಂಡಿ ತಿಂತ, ಅತ್ತೆ ಎರಡು ಮುಖ್ಯವಾದ ಕೇಸ್ನ ಮುಗಿಸಿದೆ, ಹೈಯರ್ ಆಫೀಸರ್ ಹತ್ರ ರಜಾ ಕೇಳಿ ಬರ್ತೀನಿ, ರಜಾ ಸಿಕ್ಕಿದ ಕೂಡಲೇ ನಾವು ಮೈಸೂರಿಗೆ ಹೋಗೋಣ, ಮನೆಯವ್ರನ್ನೆಲ್ಲ ನೋಡಿ ತುಂಬಾ ದಿನ ಆಯ್ತು ಅಂತ ಹೇಳಿ ತಿಂಡಿ ಮುಗಿಸಿ ಸ್ಟೇಷನ್ ಕಡೆಗೆ ಹೋಗಿ ಪೆಂಡಿಂಗ್ ಕೆಲಸ ಎಲ್ಲ ಮುಗಿಸಿ ರಜಾ ಪಡೆದು ಬರ್ತಾನೆ ಸಂಕೇತ್. ಡಾರ್ಲಿಂಗ್ ಎರಡ್ ದಿನ ರಜಾ ಸಿಕ್ಕಿದೆ, ನಾಳೆ ಬೆಳಗ್ಗೆನೆ ಮೈಸೂರಿಗೆ ಹೋಗೋಣ ಅಂತ ಹೇಳಿ ಮಲಗ್ತಾನೆ. ಅವಳು ಸಿಕ್ಕೇ ಬಿಟ್ಲು ಅನ್ನೋ ಅಷ್ಟು ಖುಷಿ ನಮ್ಮ ಹುಡ್ಗನಿಗೆ. ಸಂಕೇತ್ ಮೈಸೂರ್ಗೆ ಹೋಗ್ತಿದ್ದಾನೆ, ಇಬ್ರ ಭೇಟಿ ಆಗತ್ತಾ? ಸಂಕೇತ್ ತನ್ನದೇ ಮನೆಯಲ್ಲಿ ಸಾನ್ನಿಧ್ಯನ ನೋಡಿದ್ರೆ ಅವನ ರಿಯಾಕ್ಷನ್ ಹೇಗಿರಬಹುದು? ಸಂಕೇತ್ಗೆ ಮದ್ವೆ ಮಾಡ್ಬೇಕು ಅಂದ್ಕೊಂಡಿದ್ದಾರೆ ಅವರ ತಂದೆ, ಅದು ಅವರ ಗೆಳೆಯನ ಮಗಳ ಜೊತೆಗೆ. ಮಗಳು ಯಾರು? ಸಾನ್ನಿಧ್ಯ ಅಂತ ನಮಗ್ ಗೊತ್ತು, ಆದ್ರೆ ಸಂಕೇತ್ಗೆ ಗೊತ್ತಿಲ್ವಲ್ಲ. ಗೊತ್ತಾದ್ಮೇಲೆ ಅವನ ರಿಯಾಕ್ಷನ್ ಹೇಗಿರುತ್ತೆ ಮುಂದೆ ಗೊತ್ತಾಗತ್ತೆ. ಇತ್ತ ಅರಸ್ ಮ್ಯಾನ್ಷನ್ ನಲ್ಲಿ ಸಾನ್ನಿಧ್ಯಳ ಜೀವನದಲ್ಲಿ ಹೆಚ್ಚು ಕಡಿಮೆ ಯಾವುದೇ ಏರಿಳಿತವಿಲ್ಲದೆ ಖುಷಿಯಾಗೇ ಇದ್ರೂ ಮನದಲ್ಲಿ ಪ್ರಶ್ನೆಗಳ ಸರಮಾಲೆಯಂತೂ ಇತ್ತು. ಹತ್ತು ದಿನ ಕಳೀತಾ ಬಂದಿತ್ತು ಅವಳು ಅರಸ್ ಮ್ಯಾನ್ಷನ್ಗೆ ಬಂದು. ಶ್ಯಾಮ್ ಸುಂದರ್ ಅವಳನ್ನ ತಮ್ಮ ಆಫೀಸ್ ರೂಮ್ಗೆ ಕರೆದು ಅವಳ ಮತ್ತೆ ಮಕ್ಕಳ ಮುಂದಿನ ಓದಿನ ಬಗ್ಗೆ ಎಲ್ಲ ಕೇಳ್ತಾರೆ. ಆದ್ರೆ ಅವಳು ಅವಳ ಮನಸ್ಸಿನಲ್ಲಿ ಇದ್ದ ಪ್ರಶ್ನೆಗಳಿಗೆ ಅವ್ರ ಬಳಿ ಉತ್ತರ ಕೇಳಿದ್ರು ಅವಳ ತಾಯಿಯ ಬಗ್ಗೆ ಮಾತ್ರ ಶ್ಯಾಮ್ ಸುಂದರ್ ಹೇಳೋದಿಲ್ಲ. ನನ್ನನ್ನ ಏನು ಕೇಳ್ಬೇಡ, ಸಮಯ ಬಂದಾಗ ನಿನಗೆ ತಿಳಿಯುತ್ತೆ ಅಂತ ಹೇಳಿದ್ದು ಕೇಳ್ದಾಗ ಅಂದ್ರೆ ನನ್ನ ತಾಯಿ ಬದುಕಿದ್ದಾರೆ ಅಂತ ಅರ್ಥ. ಶ್ಯಾಮ್ ಅಂಕಲ್ಗೆ ಅವರು ಯಾರು ಅಂತ ಗೊತ್ತು, ಅವರು ಯಾರು ಅಂತ ನಾನು ತಿಳಿದುಕೊಳ್ಳೇಬೇಕು. ನನ್ನ ತಾಯಿ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ನಾನು ಅಲ್ಲಿವರೆಗೂ ಇಲ್ಲೇ ಇರ್ಬೇಕು, ಇರ್ತೀನಿ ಅಂತ ನಿರ್ಧಾರ ಮಾಡ್ತಾಳೆ ಸಾನ್ನಿಧ್ಯ. ಈಗ ನನ್ಗೆ ಕಾಲೇಜ್ಗೆ ಹೋಗಿ ಓದೋದಕ್ಕೆ ಮನ್ಸಿಲ್ಲ, ಅವರ ಆಫೀಸ್ನಲ್ಲಿ ಕೆಲಸ ಮಾಡ್ಕೊಂಡು ಕಂಪ್ಯೂಟರ್ ಟ್ರೈನಿಂಗ್ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ತಾಳೆ. ನನ್ನ ಅನ್ನ ನಾನು ದುಡ್ದು ತಿನ್ಬೇಕು, ಹಂಗಿನ ಊಟ ಬೇಡ, ಮಕ್ಳೆಲ್ಲ ರೆಸಿಡೆನ್ಷಿಯಲ್ ಸ್ಕೂಲ್ನಲ್ಲೇ ಓದ್ಲಿ, ನಾನು ವಾರಕ್ಕೊಮ್ಮೆ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ನಿರ್ಧಾರ ಮಾಡ್ತಾಳೆ ಸಾನ್ನಿಧ್ಯ.
ಎರಡು ದಿನ ಚೆನ್ನಾಗಿ ಯೋಚನೆ ಮಾಡಿ ತನ್ನ ಅಭಿಪ್ರಾಯವನ್ನ ತಿಳಿಸೋಕೆ ಶ್ಯಾಮ್ ಸುಂದರ್ನ ಹುಡುಕಿ ಅವರ ಆಫೀಸ್ ರೂಮ್ಗೆ ಹೋಗ್ತಾಳೆ ಸಾನ್ನಿಧ್ಯ. ಅವಳು ಅಂದ್ಕೊಂಡಂತೆ ಶ್ಯಾಮ್ ಮತ್ತೆ ರಾಮ್ ಇಬ್ರು ಆಫೀಸ್ ರೂಮ್ನಲ್ಲೇ ಇದ್ರು. ಅವರನ್ನ ನೋಡಿ ಎಕ್ಸ್ಕ್ಯೂಸ್ ಮಿ ಅಂಕಲ್ ಅಂತ ಸಾನ್ನಿಧ್ಯ ಕೂಗಿದ್ರೆ ಅವಳನ್ನ ನೋಡಿ, ಬಾ ಸಾನ್ನಿಧ್ಯ, ಈ ಫಾರ್ಮಾಲಿಟೀಸ್ ಎಲ್ಲ ಯಾಕಮ್ಮ, ನೀನು ಈ ಮನೆ ಮಗಳು, ಬಾ ಮಗ್ಳೆ ಅಂತ ಕರೀತಾರೆ. ಆಮೇಲೆ ಹೇಳಮ್ಮ ಏನ್ ವಿಷಯ ಅಂತ ಕೂಡ ಕೇಳ್ತಾರೆ. ಆಗ ಸಾನ್ನಿಧ್ಯ, ಅಂಕಲ್ ಅದು ಮಕ್ಕಳ ಸ್ಕೂಲಿನ ಬಗ್ಗೆ ಹೇಳಿದ್ರಲ್ಲ, ಮತ್ತೆ ನನ್ನ ಬಗ್ಗೆ ಹೇಳೋಣ ಅಂತ ಬಂದೆ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆಗ ಹ್ಞೂ ಹೇಳಮ್ಮ, ಏನ್ ನಿರ್ಧಾರ ಮಾಡ್ದೆ ಅಂತ ಕೇಳ್ತಾರೆ. ಆಗ ಸಾನ್ನಿಧ್ಯ, ಅಂಕಲ್ ಮಕ್ಕಳನ್ನ ನಿಮ್ ಸ್ಕೂಲ್ಗೆ ಸೇರ್ಸಿ, ಅವರು ನೀವ್ ಹೇಳ್ದಂತೆ ಅಲ್ಲೇ ಇದ್ದು ಓದ್ಲಿ, ಮತ್ತೆ ನನ್ಗೆ ಓದೋಕೆ ತುಂಬಾ ಇಷ್ಟ ಇತ್ತು, ಆದ್ರೆ ಈಗ ನನ್ಗೆ ಆಸಕ್ತಿ ಇಲ್ಲ ಓದೋದಕ್ಕೆ, ಅದಕ್ಕೆ ನನ್ನ ಓದಿಗೆ ಸರಿ ಹೊಂದುವಂತಹ ಕೆಲ್ಸನ ನಿಮ್ಮ ಆಫೀಸ್ನಲ್ಲಿ ಕೊಡಿ, ಮತ್ತೆ ನಾನು ಸಂಜೆ ಕಂಪ್ಯೂಟರ್ ಕ್ಲಾಸ್ಗೆ ಕೂಡ ಹೋಗ್ಬೇಕು ಅನ್ಕೊಂಡಿದೀನಿ, ಅದಕ್ಕೆ ನಿಮ್ಮ ಸಹಾಯ ಬೇಕು, ಆದ್ರೆ ಸಾಲದ ರೂಪದಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಖರ್ಚನ್ನ ಕೂಡ ಬರ್ದಿಡ್ತೀನಿ, ಮುಂದೆ ಎಲ್ಲವನ್ನ ತೀರಿಸ್ತೀನಿ ಅಂತ ಹೇಳ್ತಾಳೆ. ನನಗೆ ನನ್ನ ಅಮ್ಮ ಯಾರು ಅಂತ ಗೊತ್ತಾಗ್ಬೇಕು, ನನ್ನ ಅಮ್ಮ ಯಾರು ಅಂತ ನಿಮ್ಗೆ ಗೊತ್ತಿದೆ, ನಿಮ್ಮ ಮಾತಿನಿಂದ ನನ್ನ ಅಮ್ಮ ಬದುಕಿದ್ದಾರೆ ಅಂತ ಗೊತ್ತಾಯ್ತು. ಇನ್ನು ಎರಡ್ ಮೂರ್ ತಿಂಗಳು ನಾನು ಇಲ್ಲೇ ಇರ್ತೀನಿ, ಅಷ್ಟರಲ್ಲಿ ನನ್ನ ಅಮ್ಮ ಯಾರು ಅಂತ ಗೊತ್ತಾದ್ರೆ ನಾನು ಇಲ್ಲೇ ಇರ್ತೀನಿ, ಇಲ್ಲ ಅಂದ್ರೆ ನಾನು ಮತ್ತೆ ಬೆಂಗಳೂರಿಗೆ ಹೊರಟು ಹೋಗ್ತೀನಿ, ದಯವಿಟ್ಟು ತಪ್ಪು ತಿಳಿಬೇಡಿ, ಕ್ಷಮಿಸಿ, ನನ್ನ ಮಾತಿನಿಂದ ನಿಮ್ಗೆ ಬೇಸರ ಆಗಿದ್ರೆ. ಒಂದೇ ಒಂದು ಸಲ ನನ್ನ ಅಮ್ಮನ್ನ ನೋಡೋ ಆಸೆ, ಅದಕ್ಕೆ ಈ ತರ ಮಾತಾಡ್ದೆ, ನನ್ನ ಮಾತಿನಿಂದ ಬೇಸರ ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಖಂಡಿತ ನೀವು ನನಗೆ ನಿರಾಸೆ ಮಾಡಲ್ಲ ಅಲ್ವಾ ಅಂಕಲ್, ನೀವು ಯೋಚಿಸಿ ಹೇಳಿ, ನನಗೆ ಇನ್ನೊಬ್ಬರ ಹಂಗಿನ ಊಟ ಬೇಡ ಅಂಕಲ್, ಅದಕ್ಕೆ ಹೇಳ್ತಾ ಇದ್ದೀನಿ, ಕ್ಷಮಿಸಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ ಸಾನ್ನಿಧ್ಯ. ಶ್ಯಾಮ್ ಸುಂದರ್ ಮತ್ತೆ ರಾಮ್ ಪ್ರಸಾದ್ ಇಬ್ರು ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಳ್ತಿದ್ದಾರೆ. ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ನೋಡೋಣ, ಇನ್ನು ಎರಡು ತಿಂಗಳ ಸಮಯ ಇದೆ ಅಂತ ಸುಮ್ನೆ ಆಗ್ತಾರೆ. ಅಷ್ಟ್ರಲ್ಲಿ ಅವಳು ಆ ವಿಷಯ ಮರೆಯೋ ಹಾಗೆ ನೋಡ್ಕೊಳ್ಬೇಕು, ಅಥವಾ ಸಂಕೇತ್ಗೆ ವಿಷಯ ಹೇಳಿ ಏನಾದ್ರೂ ಪರಿಹಾರ ಕಂಡು ಹಿಡಿಬೇಕು. ಸುಮಂತ್ಗೆ ಮಾತು ಕೊಟ್ಟಂತೆ ಅವಳನ್ನ ಈ ಮನೆಯ ಸೊಸೆ ಮಾಡ್ಕೊಳ್ಳೋಣ, ಆಗ ಇಲ್ಲೇ ಉಳಿತಾಳೆ ಅವಳು ಅಂತ ಸುಮ್ನೆ ಆಗ್ತಾರೆ. ಆದ್ರೆ ಅವಳಿಗೂ ಅವಳ ಅಮ್ಮನನ್ನ ನೋಡೋ ಆಸೆ ಹಕ್ಕು ಇದೆ. ಆದ್ರೆ ವಿಷಯ ತಿಳಿದ್ರೆ ಪರಿಸ್ಥಿತಿ ಹೇಗಿರುತ್ತೋ ಏನೋ, ಅದೇ ಮುಂದೆ ಅವರನ್ನ ಸಂಕಟಕ್ಕೆ ದೂಡುತ್ತಾ ನೋಡ್ಬೇಕು. ಶ್ಯಾಮ್ ಸುಂದರ್ ಜೊತೆ ಮಾತಾಡಿ ಅವ್ರ ಜೊತೆ ಹೋಗಿ ಮಕ್ಳಿಗೆ ಸ್ಕೂಲಿಗೆ ಅಡ್ಮಿಷನ್ ಮಾಡಿ ಬರ್ತಾರೆ. ಬೇಸಿಗೆ ರಜೆ ಇದ್ದಿದ್ರಿಂದ ಸ್ಕೂಲ್ ಓಪನ್ ಆಗೋಕೆ ಇನ್ನು ಹದಿನೈದು ದಿನ ಇದ್ದಿದ್ರಿಂದ ಎಲ್ರು ಎಲ್ಲಾದ್ರೂ ಹೋಗ್ ಬರೋಣ ಅಂತ ಹೇಳ್ತಾಳೆ ಧಾತ್ರಿ.
ಸಾನ್ನಿಧ್ಯ, ನೀನು ಮೈಸೂರು ಅರಮನೆ, zoo, K R S museum, Chamundi Betta ಎಲ್ಲ ನೋಡಿದ್ಯಾ ಅಂತ ಕೇಳ್ತಾಳೆ ಧಾತ್ರಿ. ಇಲ್ಲ, ಬೆಂಗಳೂರು ಬಿಟ್ಟು ಬೇರೆ ಯಾವ ಊರನ್ನ ನೋಡಿಲ್ಲ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಹಾಗಾದ್ರೆ ನಾಡಿದ್ದು ಭಾನುವಾರ ನಾವೆಲ್ಲ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಅನಿಕೇತ್ ಮತ್ತೆ ಸುಶಾಂತ್ನ ಕೂಡ ಒಪ್ಪಿಸ್ತಾಳೆ. ಆದ್ರೆ ಅವಳ ದೊಡ್ಡಪ್ಪ ದೊಡ್ಡಮ್ಮ ಅಪ್ಪ ಅಮ್ಮ ನಾವು ಬರಲ್ಲ, ನೀವ್ ಹೋಗ್ ಬನ್ನಿ, ಸುಮತಿ ಬರ್ತೀನಿ ಅಂತ ಹೇಳಿದಾಳೆ, ಅವಳು ಬಂದಾಗ ನಾವು ಇರ್ಲಿಲ್ಲ ಅಂದ್ರೆ ಅವಳಿಗೆ ಬೇಸರ ಆಗುತ್ತೆ ಅಂತ ಹೇಳ್ತಾರೆ. ಧಾತ್ರಿ, ಸುಮತಿ ಅತ್ತೆ ಬರ್ತಾರಾ, ಹಾಗಾದ್ರೆ ನಾವು ಹೋಗಲ್ಲ ಅಂತ ಹೇಳ್ತಾಳೆ. ಅಯ್ಯೋ, ನಿಮ್ಮ ಅತ್ತೆ ಒಂದು ವಾರ ಇಲ್ಲೇ ಇರ್ತಾಳೆ, ನೀವು ಬೆಳಗ್ಗೆ ಹೋಗಿ ರಾತ್ರಿ ಅಷ್ಟರಲ್ಲಿ ಬರ್ತೀರಾ, ನೀವೆಲ್ಲ ಹೋಗ್ ಬನ್ನಿ ಮಕ್ಳ. ಸರಿ ಅಂತ ಎಲ್ರೂ ಮಲ್ಗೋಕೆ ಹೋಗ್ತಾರೆ. ಅವರು ಅಂದ್ಕೊಂಡಂತೆ ಭಾನುವಾರ ಬೆಳಿಗ್ಗೆನೆ ಎಲ್ಲ ತಯಾರಾಗಿ ಹೊರಡ್ತಾರೆ. ಮೊದ್ಲು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾರೆ. ಸಾನ್ನಿಧ್ಯ ಮತ್ತೆ ಮಕ್ಳೆಲ್ಲ ಬೆರಗುಗಣ್ಣಿನಿಂದ ನೋಡ್ತಿದ್ದಾರೆ. ಯಾವತ್ತೂ ಈ ತರ ಬೆಟ್ಟಕ್ಕೆಲ್ಲ ಹೋಗಿರ್ಲಿಲ್ಲ, ಸಾನ್ನಿಧ್ಯ ಕೂಡ ಹೋಗಿರ್ಲಿಲ್ಲ. ತಾಯಿ ಚಾಮುಂಡೇಶ್ವರಿ ದೇವಿಯ ಸಾನ್ನಿಧ್ಯದಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ತಾಳೆ ಸಾನ್ನಿಧ್ಯ. ಅಮ್ಮ ತಾಯಿ, ನಿನ್ ಊರಿಗೆ ನಿನ್ನ ಸನ್ನಿಧಾನಕ್ಕೆ ಬಂದಿದ್ದೀನಿ, ಎಲ್ರಿಗೂ ಒಳ್ಳೇದ್ ಮಾಡು, ನನ್ನ ಅಮ್ಮ ಯಾರು ಅಂತ ಗೊತ್ತಾಗೋ ಹಾಗೆ ಮಾಡಮ್ಮ ಅಂತ ಬೇಡ್ಕೊಳ್ತಾಳೆ ಸಾನ್ನಿಧ್ಯ. ದೇವಿಯ ದರ್ಶನ ಪಡೆದು ಹೋಟೆಲ್ನಲ್ಲಿ ಟಿಫನ್ ಮಾಡಿ ಅಲ್ಲಿಂದ ಝೂಗೆ ಹೋಗ್ತಾರೆ. ಅಲ್ಲಿ ಎಲ್ಲಾ ತರಹದ ಪ್ರಾಣಿಗಳು, ಎಷ್ಟೊಂದು ತರಹದ ಹಾವುಗಳು, ಕೋತಿ, ಚಿಂಪಾಂಜಿ ಎಲ್ಲವನ್ನ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಿದ್ದಾರೆ ಎಲ್ರು. ಮಕ್ಳಂತೂ ಚಪ್ಪಾಳೆ ತಟ್ಟಿ ಸಂಭ್ರಮ ಸಡಗರ ಪಡ್ತಿದ್ದಾರೆ. ಅವರಿಗೆಲ್ಲ ಹೊಸ ಅನುಭವ ಅನುಭೂತಿ ನೀಡ್ತಾ ಇದೆ ಇದೆಲ್ಲ. ಸಾನ್ನಿಧ್ಯ ಕೂಡ ಇದನ್ನೆಲ್ಲ ಮೊದಲೇ ಬಾರಿಗೆ ನೋಡ್ತಾ ಇರೋದು. ಅಲ್ಲೇ ಇದ್ದ ಐಸ್ ಕ್ರೀಮ್ನ ಎಲ್ರಿಗೂ ಕೊಡಿಸ್ತಾನೆ ಸುಶಾಂತ್. ಎಲ್ಲ ಐಸ್ ಕ್ರೀಮ್ ಮತ್ತೆ ಅದು ಇದು ಅಂತ ಏನೇನು ಬೇಕು ಎಲ್ಲಾನು ತಿಂತ ಝೂ ಪೂರ್ತಿ ನೋಡ್ಕೊಂಡು ಬರ್ಬೇಕಾದ್ರೆ ಹೇಗಿದೆ ಸಾನ್ನಿಧ್ಯ, ಇಷ್ಟ ಆಯ್ತಾ ಅಂತ ಕೇಳ್ತಾನೆ ಸುಶಾಂತ್. ಆಗ ಸಾನ್ನಿಧ್ಯ, ತುಂಬಾ ತುಂಬಾ ಇಷ್ಟ ಆಯ್ತು Sushanth, thank you so much, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಮಕ್ಳು ಮತ್ತೆ ನಾನು ಇದನ್ನೆಲ್ಲ ಮೊದಲನೇ ಸಲ ನೋಡ್ತಾ ಇರೋದು ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆಗ ಅಯ್ಯೋ, ಇಷ್ಟಕ್ಕೆ ಹೀಗಂದ್ರೆ ಹೇಗೆ, ಇನ್ನು ಅರಮನೆ, ಕೆ ಆರ್ ಎಸ್ ಎಲ್ಲ ನೋಡಿದ್ರೆ ಮಾತೇ ಆಡಲ್ಲ, ಅಷ್ಟು ಖುಷಿ ಪಡ್ತೀಯ ನೀನು ಅಂತ ಝೂ ನೋಡ್ಕೊಂಡು ಅಲ್ಲಿಂದ ಅರಮನೆ ನೋಡೋದಕ್ಕೆ ಹೋಗ್ತಾರೆ ಎಲ್ರು. ಅರಮನೆ ಮತ್ತೆ ರಾಜರು ಆಳ್ವಿಕೆ ನಡೆಸಿದ ಬಗ್ಗೆ, ವರ್ಷಕ್ಕೊಮ್ಮೆ ನಡೆಯೋ ದಸರಾ ಅಂಬಾರಿ ಉತ್ಸವ ಎಲ್ಲದ್ರ ಬಗ್ಗೆಯೂ ಹೇಳ್ತಾನೆ ಅನಿಕೇತ್. ಚೋಟು ಮತ್ತೆ ಮಿನ್ನಿ ಚಿಕ್ಕವ್ರಿದ್ದಿದ್ರಿಂದ ಅವರನ್ನ ಸ್ವಲ್ಪ ದೂರ ಎಲ್ರು ಎತ್ಕೊಂಡು ಹೋಗ್ತಾರೆ. ರಾಜರು ಬಳಸ್ತಾ ಇದ್ದ ಅವರ ಬಟ್ಟೆ, ಆಭರಣ ಹೀಗೆ ಎಲ್ಲವನ್ನ ನೋಡಿ ಅರಮನೆಯಿಂದ ಆಚೆ ಬಂದು ಅಲ್ಲಲ್ಲಿ ಸಿಗ್ತಾ ಇದ್ದ ತಿಂಡಿಗಳನ್ನ ತಿಂದು ಅರಮನೆಯಿಂದ ನೇರ ಹೋಗಿದ್ದು ಕೆ ಆರ್ ಎಸ್ ಜಲಾಶಯಕ್ಕೆ.
ನೋಡೋಕೆ ಎರಡು ಕಣ್ಣು ಸಾಲದು. ಇವರೆಲ್ಲ ಹೋಗೋ ಅಷ್ಟರಲ್ಲಿ ಕತ್ಲಾಗಿದ್ರಿಂದ ಎಲ್ಲಾ ಕಡೆ ವಿದ್ಯುತ್ ದೀಪಗಳಿಂದ ಅಲಂಕೃತವಾದ ಕೆ ಆರ್ ಎಸ್ನ ಎಷ್ಟು ನೋಡಿದ್ರು ನೋಡ್ಬೇಕು ಅನ್ಸೋ ಸುಂದರ ರಮಣೀಯ ಮನೋಹರ ಸುಂದರ ಎಲ್ಲವನ್ನ ಕಣ್ಣು ತುಂಬಿಕೊಳ್ತಾಳೆ ಸಾನಿಧ್ಯ ಮತ್ತೆ ಮಕ್ಕಳು. ಆದ್ರೆ ಚೋಟು ಮತ್ತೆ ಮಿನ್ನಿಗೆ ಖುಷಿಯಾಗಿದೆ. ಆದ್ರೆ ಇದನ್ನೆಲ್ಲ ನೋಡಿ ಅಲ್ಲ, ತಿಂಡಿ, ಐಸ್ ಕ್ರೀಮ್, ಚಾಕ್ಲೇಟ್, ಕುರ್ಕುರೆ ಎಲ್ಲ ತಿಂದು, ಯಾಕಂದ್ರೆ ಇವರಿಬ್ರು ಇನ್ನು ಚಿಕ್ಕವರು ಅಲ್ವಾ. ಎಲ್ಲವನ್ನ ನೋಡಿ ಹೋಟೆಲ್ನಲ್ಲಿ ಊಟ ಮಾಡಿ ಮನೆ ಕಡೆಗೆ ಹೊರಡ್ತಾರೆ ಎಲ್ರು. ಮನೆ ತಲುಪೋ ಅಷ್ಟರಲ್ಲಿ ರಾತ್ರಿ ಹನ್ನೊಂದುವರೆ. ಎಲ್ರಿಗೂ ಸುಸ್ತಾಗಿದ್ರಿಂದ ತಮ್ ತಮ್ ರೂಮಿಗೆ ಹೋಗಿ ಮಲಗ್ತಾರೆ. ಆದ್ರೆ ಅವರು ಬೆಳಗ್ಗೆ ಹೊರಟು ಸ್ವಲ್ಪ ಹೊತ್ತಿಗೆಲ್ಲ ಸಂಕೇತ್ ಮತ್ತೆ ಸುಮತಿ ಇಬ್ರು ಮೈಸೂರಿಗೆ ಬಂದಿರ್ತಾರೆ. ತುಂಬಾ ಖುಷಿ ಖುಷಿಯಾಗಿ ಮೈಸೂರಿಗೆ ಬರ್ತಾನೆ ನಮ್ಮ ಸಂಕೇತ್. ಆದ್ರೆ ಮನೆಯಲ್ಲಿ ಅಜ್ಜಿ, ಅಮ್ಮ, ಚಿಕ್ಕಮ್ಮ ಬಿಟ್ಟು ಬೇರೆ ಯಾರೂ ಇರ್ಲಿಲ್ಲ. ಮನೆಯೆಲ್ಲ ಬಿಕೋ ಅನ್ನಿಸ್ತಿದೆ. ಆದ್ರೂ ನನ್ಗೆ ಬೇಕಾದವರು ಇಲ್ಲೇ ಎಲ್ಲೋ ಇದ್ದಾರೆ ಅನ್ನೋ ಅನುಭೂತಿ. ಮನೆಯೆಲ್ಲ ಒಂದು ರೌಂಡ್ ಹಾಕೊಂಡು ಬಂದು, ಅಮ್ಮ ಎಲ್ಲಿ ಅಪ್ಪ, ಚಿಕ್ಕಪ್ಪ, ಸುಶಾಂತ್, ಧಾತ್ರಿ, ಅನಿ ಎಲ್ಲಿ ಯಾರು ಕಾಣ್ತಾ ಇಲ್ಲ ಅಂತ ಕೇಳ್ತಾನೆ. ಆಗ ಅಪ್ಪ ಚಿಕ್ಕಪ್ಪ ಇಲ್ಲೇ ಸ್ವಲ್ಪ ಕೆಲ್ಸ ಇದೆ ಅಂತ ಹೋಗಿದ್ದಾರೆ, ಒಂದ್ ಅರ್ಧ ಗಂಟೆಗೆ ಬರ್ತಾರೆ. ಸುಮತಿ, ಸಂಕೇತ್ ನೀವಿಬ್ರು ಬನ್ನಿ, ತಿಂಡಿ ತಿನ್ನೋಣ, ನೀವು ಬರ್ಲಿ ಅಂತ ಕಾಯ್ತಿದ್ವಿ ಅಂದಾಗ ಮಕ್ಳೆಲ್ಲ ಎಲ್ಲಿ ಅದ್ಕೆ ಅಂತ ಕೇಳ್ತಾರೆ ಸುಮತಿ. ಆಗ ಚಾಮುಂಡಿ ಬೆಟ್ಟ, ಝೂ, ಕೆ ಆರ್ ಎಸ್ ಎಲ್ಲ ನೋಡೋಕೆ ಹೋಗಿದ್ದಾರೆ, ಸಂಜೆ ಅಷ್ಟರಲ್ಲಿ ಬರ್ತಾರೆ ಅಂತ ಹೇಳ್ತಾರೆ ಸರಿತಾ. ಏನು ಮೂರೇ ಜನ ಹೋಗಿದಾರಾ ಅಂತ ಸಂಕೇತ್ ಕೇಳ್ತಾನೆ. ಆಗ ಇಲ್ಲ ಕಣೋ, ನಿಮ್ ಅಪ್ಪ ಒಂದ್ ಹುಡ್ಗಿನ ಕರ್ಕೊಂಡ್ ಬಂದಿದ್ದಾರೆ ಮೊನ್ನೆ. ನಿಮ್ಮ ಅಪ್ಪನ ಕಾರಿಗೆ ಒಂದ್ ಹುಡ್ಗಿ ಅಡ್ಡ ಬಂದು ಆಕ್ಸಿಡೆಂಟ್ ಆಗಿದೆ ಅವಳಿಗೆ, ಅವಳಿಗೆ ಯಾರು ಇಲ್ವಂತೆ, ಅದಕ್ಕೆ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ. ಆ ಹುಡ್ಗಿ ಜೊತೆ ಇದ್ದ ಇನ್ನೊಂದು ಸ್ವಲ್ಪ ಮಕ್ಳು ಕೂಡ ಬಂದಿದ್ದಾರೆ, ಅವರನ್ನೆಲ್ಲ ಕರ್ಕೊಂಡ್ ಹೋಗಿದ್ದಾರೆ ಇವರು. ಇನ್ನೇನು ರಾತ್ರಿ ಅಷ್ಟ್ರಲ್ಲಿ ಬರ್ತಾರೆ ಅನ್ಸುತ್ತೆ. ನಿಮ್ಗೆ ಇನ್ನೂ ಏನಾದ್ರೂ ಕೇಳ್ಬೇಕು ಅನ್ಕೊಂಡ್ರೆ ಅಪ್ಪ ಬಂದ್ಮೇಲೆ ಕೇಳು, ಈಗ ತಿಂಡಿ ತಿನ್ನು ಅಂತ ಹೇಳಿ ಸುಮತಿ, ಸಿದ್ಧಾರ್ಥ್ ಹೇಗಿದ್ದಾರೆ, ಕರ್ಕೊಂಡು ಬರೋದಲ್ವಾ, ನೋಡಿ ತುಂಬಾ ದಿನ ಆಯ್ತು ಅಂತ ಅದು ಇದು ಮಾತಾಡ್ತಾ ತಿಂಡಿ ಮುಗಿಸ್ತಾರೆ. ಸಂಕೇತ್ಗೆ ಮಾತ್ರ ಎಲ್ಲೋ ಒಂದ್ ಕಡೆ ಅನುಮಾನ ಬಂದ್ರು, ಬೆಂಗಳೂರಿನಲ್ಲಿ ಆಕ್ಸಿಡೆಂಟ್ ಆಗಿದ್ರೆ ಅಪ್ಪ ನನ್ಗೆ ಹೇಳ್ತಾ ಇದ್ರು, ಮೈಸೂರಿನಲ್ಲಿ ಆಕ್ಸಿಡೆಂಟ್ ಆಗಿರ್ಬೇಕು, ನೋಡೋಣ ಅಪ್ಪ ಬಂದ್ಮೇಲೆ ಕೇಳೋಣ, ಅಷ್ಟ್ರಲ್ಲಿ ಸ್ಟೇಷನ್ ಕಡೆ ಹೋಗ್ ಬರೋಣ ಅಂತ ಅಮ್ಮ ಅಜ್ಜಿಗೆ ಅತ್ತೆಗೆ ಎಲ್ರಿಗೂ ಹೇಳಿ ಅವನು ಕೆಲ್ಸ ಮಾಡ್ತಾ ಇದ್ದ ಸ್ಟೇಷನ್ ಕಡೆಗೆ ಹೋಗ್ತಾನೆ. ಅವನ ಕ್ಲೋಸ್ ಫ್ರೆಂಡ್ ಆಗಿದ್ದ ಸುಹಾನ್ ಹತ್ರ ಹೋಗಿ, ಹಾಯ್ ಮಗ ಹೇಗಿದ್ಯೋ ಅದು ಇದು ಅಂತ ಕೆಲ್ಸದ ಬಗ್ಗೆ ಮಾತಾಡಿ, ಸಾನ್ನಿಧ್ಯ ಫೋಟೋ ತೋರಿಸಿ, ಇವಳು ಮೈಸೂರಲ್ಲಿ ಇದ್ದಾಳೆ ಅಂತ ಗೊತ್ತಾಯ್ತು, ಆದ್ರೆ ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ. ನನ್ ಪ್ರೀತಿ ಕಣೋ ಇವಳು, ನಿನ್ ಕಣ್ಣಿಗೆ ಕಾಣಿಸಿದ್ರೆ ಹೇಳು. ಬೆಂಗಳೂರಿನಲ್ಲಿ ಪಿಕ್ ಪ್ಯಾಕೆಟ್ ಮಾಡ್ತಾ ಇದ್ಲು, ಆದ್ರೂ ತುಂಬಾ ಒಳ್ಳೆ ಹುಡುಗಿ, ಯಾರು ಇಲ್ದಿರೋ ಅನಾಥೆ ಅವಳು. ಮತ್ತೆ ಅವಳ ಜೊತೆ ಐದು ಪುಟ್ಟ ಮಕ್ಳಿರ್ತಾರೆ, ಅವಳದೇ ಒಂದು ಚಿಲ್ಟಾರಿ ಗ್ಯಾಂಗ್ ಇದೆ ಕಣೋ. ನಾನು ಇನ್ನು ಎರಡು ಮೂರು ದಿನ ಇಲ್ಲೇ ಇರ್ತೀನಿ, ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಹೇಳು, ಮಿಸ್ ಮಾಡಬೇಡ. ಆದಷ್ಟು ಬೇಗ ಮತ್ತೆ ಮೈಸೂರಿಗೆ ಬರಬೇಕು ಕಣೋ, ನಿಮ್ಮನ್ನೆಲ್ಲ ತುಂಬಾ ಮಿಸ್ ಮಾಡ್ತಾ ಇದ್ದೀನಿ. ಬೆಂಗಳೂರು ತುಂಬಾ ಬೋರ್, ಧಾತ್ರಿ ಅನಿಕೇತೆಲ್ಲ ತುಂಬಾ ಮಿಸ್ ಮಾಡ್ತಿದ್ದಾರೆ ನನ್ನನ್ನ. ನಾನು ಕೂಡ ಎಲ್ರನ್ನು ತುಂಬಾ ಮಿಸ್ ಮಾಡ್ಕೋತಿದ್ದೀನಿ ಕಣೋ ಸುಹಾಸ್ ಅಂತ ಹೇಳ್ತಾನೆ ಸಂಕೇತ್. ಆಗ ಸುಹಾಸ್ ಕೂಡ, ನಾವು ಕೂಡ ನಿನ್ನನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಿದೀವಿ ಕಣೋ, ಆದಷ್ಟು ಬೇಗ ನಿನ್ನ ಪಿಕ್ ಪ್ಯಾಕೆಟ್ ರಾಣಿನ ಹುಡುಕೊಡ್ತೀನಿ, ತುಂಬಾ ಮುದ್ದಾಗಿದ್ದಾರೆ ಅದ್ಕೆ ಅಂತ ರೇಗಿಸ್ತಾನೆ ಸುಹಾಸ್. ಆಗ ಸಂಕೇತ್, ಹಾಗೆಲ್ಲ ಏನಿಲ್ಲ ಮಗ, ಹಾಗೆಲ್ಲ ಏನಿಲ್ಲ ಮಗ, ಒಂದೇ ಒಂದ್ಸಲ ಮಾತಾಡಿದ್ದು ಅಷ್ಟೇ, ಅದು ಅತ್ತೆ ಮನೆಯಲ್ಲಿ ಅಂತ ನಡೆದ ವಿಷಯ ತಿಳಿಸಿ, ಸರಿ ಮಗ ನಾನಿನ್ನ ಬರ್ತೀನಿ, ಈಗಷ್ಟೇ ಬಂದಿದ್ದು, ಇನ್ನು ಅಪ್ಪ ಚಿಕ್ಕಪ್ಪನ ಮಾತಾಡ್ಸಿಲ್ಲ, ಬರ್ತೀನಿ ಬಾಯ್ ಅಂತ ಹೇಳಿ ಅಲ್ಲಿಂದ ಮನೆ ಕಡೆಗೆ ಬರ್ತಾನೆ ಸಂಕೇತ್. ಸಂಕೇತ್ ಮನೆಗೆ ಬರೋಷ್ಟ್ರಲ್ಲಿ ಅವನ ಅಪ್ಪ ಚಿಕ್ಕಪ್ಪ ಬಂದಿದ್ರು. ಅವರಿಬ್ಬರ ಹತ್ರ ತುಂಬಾ ಹೊತ್ತು ಅದು ಇದು ಅಂತ ಆಫೀಸ್ ವಿಷಯ ಎಲ್ಲ ಮಾತಾಡಿ, ಅಪ್ಪ ಆಕ್ಸಿಡೆಂಟ್ ಆಯ್ತು ಅಂತ ಅಮ್ಮ ಹೇಳಿದ್ರು, ಏನೂ ಆಗಿಲ್ಲ ಅಲ್ವಾ ಅಪ್ಪ, ಯಾರಪ್ಪ ಹುಡುಗಿ, ಎಲ್ಲಿ ಆಕ್ಸಿಡೆಂಟ್ ಆಗಿದ್ದು ಅಂತ ಕೇಳ್ತಾನೆ ಸಂಕೇತ್. ಆಗ ಅದಿರ್ಲಿ ಬಿಡು ಸಂಕೇತ್, ಏನು ತೊಂದರೆ ಇಲ್ಲ, ನಾನು ಅದಕ್ಕಿಂತ ಮುಖ್ಯವಾದ ವಿಷಯ ಮಾತಾಡ್ಬೇಕು. ಸಂಜೆ ಆಫೀಸ್ ರೂಮ್ಗೆ ಬಾ, ಈಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಆಮೇಲೆ ಮಾತಾಡೋಣ, ನಿನ್ಗೂ ಆಯಾಸ ಆಗಿರುತ್ತೆ ಅಂತ ಹೇಳಿ ಊಟ ಮಾಡಿ ಸಂಕೇತ್ ಮಲ್ಗೋಕೆ ಹೋದ್ರೆ ಶ್ಯಾಮ್ ಆಫೀಸ್ ರೂಮ್ಗೆ ಹೋಗಿ ಸ್ವಲ್ಪ ಪೆಂಡಿಂಗ್ ಇದ್ದ ಕೆಲಸನ ಮಾಡಿ ಅವರು ಕೂಡ ರೆಸ್ಟ್ ಮಾಡೋಕೆ ಹೋಗ್ತಾರೆ. ನಾಳೆಯ ಮುಂಜಾನೆ ಸಂಕೇತ್ ಮತ್ತೆ ಸಾನ್ನಿಧ್ಯ ಇಬ್ಬರ ಮನದಲ್ಲಿ ಯಾವ ಭಾವ ಮೂಡಿಸಬಹುದು? ಶ್ಯಾಮ್ ಸಾನ್ನಿಧ್ಯಳ ಹುಟ್ಟಿನ ರಹಸ್ಯ ಮತ್ತೆ ಅವಳ ಅಪ್ಪ ಅಮ್ಮನ ಬಗ್ಗೆ ಸಂಕೇತ್ ಹತ್ರ ಹೇಳ್ತಾರಾ? ಸಾನ್ನಿಧ್ಯಗೆ ಯಾವಾಗ ಅವಳ ಅಮ್ಮನ ಬಗ್ಗೆ ತಿಳಿಯುತ್ತೆ? ಸುಮತಿಗೆ ಅವಳ ಮಗಳ ಬಗ್ಗೆ ಗೊತ್ತಾಗತ್ತಾ? ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿದ್ದೀರಲ್ಲ ಅವರೆಲ್ರಿಗೂ ತುಂಬಾ thanks.